ubdt ಕಾಲೇಜಿನ ವಿದ್ಯಾರ್ಥಿಗಳು ಒಂದು AIDSO leadership ಅಡಿಯಲ್ಲಿ ಒಂದು ವಿದ್ಯಾರ್ಥಿಗಳ ubdt ಉಳಿಸಿ ಹೋರಾಟ ಸಮಿತಿಯನ್ನ ಮಾಡಿಕೊಂಡು ಈ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಮೇನು ಈ ಕಾಲೇಜಿನ ಇತಿಹಾಸ ನಮಗೆಲ್ಲ ಗೊತ್ತಿದೆ ದಾವಣಗೆರೆ ಜನಕ್ಕೆ. 73 ವರ್ಷಗಳ ಹಿಂದ್ಗಡೆಗೆ ಬ್ರಹ್ಮಪ್ಪ ದೇವೇಂದ್ರಪ್ಪ ತವನಪ್ಪನವರು 1.5 ಲಕ್ಷ ರೂಪಾಯಿ ಆ ಭೂಮಿ ಸಮೇತ ಈ ಭಾಗದ ಇಡೀ ಕರ್ನಾಟಕದ ಬಡ ಮಕ್ಕಳು, ರೈತರು, ಕಾರ್ಮಿಕರ ಮಕ್ಕಳು ಓದಿ ಒಳ್ಳೆ ಇಂಜಿನಿಯರಿಂಗ್ ಶಿಕ್ಷಣ ತಗೋಬೇಕಂತೇಳಿ ಆ ಕಾಲೇಜ್ ಪ್ರಾರಂಭ ಆಯಿತು ಸರ್. ಇವತ್ತಿಗೆ 73 ವರ್ಷ ಆಗಿದೆ ಕಾಲೇಜ್ ಶುರುವಾಗಿ. ಈ ಕಾಲೇಜಿನ ಹಲವಾರು ಜನ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ, ಇಸ್ರೋ ಅಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ, ಇವನ್ ಇವತ್ತಿನ ಪ್ರಸ್ತುತ AICTE chairman ಕೂಡ ಈ ಕಾಲೇಜಿನ ಅಲ್ಯೂಮಿನಿ ಆಗಿದ್ದಾರೆ, VC ಅವರು ಈ ಕಾಲೇಜಿನ ಅಲ್ಯೂಮಿನಿ ಆಗಿದ್ದಾರೆ. ಇಂಥ ಹಲವಾರು ಜನ ಈ ಕಾಲೇಜಿನಲ್ಲಿ ಓದಂತಹ ವಿದ್ಯಾರ್ಥಿ ಎಲ್ಲ ಬಡವರ ಮಕ್ಕಳು ಸರ್, ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು, ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಬಟ್ ದುರಂತ ಏನಪ್ಪಾ ಅಂತಂದ್ರೆ, ಇಂಥ ಒಂದು ಪ್ರತಿಷ್ಠಿತ ಹೆಮ್ಮೆಯ ಕಾಲೇಜನ್ನ ಈ ವರ್ಷದಿಂದ ಕರ್ನಾಟಕ ಸರ್ಕಾರ ಮಾರಾಟ ಮಾಡಕ್ ಹೊಂಟಿದೆ. ಹೆಂಗ್ ಮಾರಾಟ ಮಾಡಕ್ ಹೊಂಟಿದೆ? ಮೊದಲನೇ ಹೆಜ್ಜೆ ಸರ್ ಇದು. ಏನಪ್ಪಾ ಅಂತಂದ್ರೆ, ಒಂದೇ ಹೊಡೆತದಲ್ಲಿ ಸರ್ಕಾರದವರು 50% ಸೀಟುಗಳನ್ನ ಪೇಮೆಂಟ್ ಕೋಟಾ ಅಂತ ಅನೌನ್ಸ್ ಮಾಡಿದ್ದಾರೆ. ಆಕ್ಚುಲಿ ಒಂದು ವಿಷಯ ನಿಮ್ಮೆಲ್ಲರ ಗಮನಕ್ಕೆ ತಗೊಂಡ್ಬರ್ತೀನಿ ಸರ್. ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಪೇಮೆಂಟ್ ಕೋಟಾ ಅಂತ ಮಾಡೋದು ಕಾನೂನು ಬಾಹಿರ ಇದು, ಆಕ್ಚುಲಿ ಇಲ್ಲಿಗಲ್ ಇದು. ಈ ಕಾನೂನು ಬಾಹಿರ ಕ್ರಮವನ್ನ ಕರ್ನಾಟಕ ಸರ್ಕಾರ ತಗೊಂಡಿದೆ. ಆ ಲೆಕ್ಕಾಚಾರ ನೋಡಿ ಸರ್ ನೀವು, ಏನಪ್ಪಾ ಅಂತಂದ್ರೆ ಈ ವರ್ಷ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗಿರೋದು 504 ಸೀಟು. 504 ಸೀಟಲ್ಲಿ 250 ಸೀಟುಗಳು ಮಾತ್ರ ಮೆರಿಟ್ ಮಕ್ಕಳಿಗೆ. ಯಾರು ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು ಒಳ್ಳೆ ರ್ಯಾಂಕ್ ತಗೊಂಡು CET ಮುಖಾಂತರ ಮೆರಿಟ್ ಮುಖಾಂತರ ಬರ್ತಾರೆ, ಅವರಿಗೆ ಕೇವಲ 250 ಸೀಟುಗಳನ್ನ ಲಿಮಿಟ್ ಮಾಡಿದ್ದಾರೆ. ಪ್ರತಿ ವರ್ಷ ಎಲ್ಲಾ ಸೀಟು ಅದೇ ಮಕ್ಕಳಿಗೆ ಇರ್ತಿತ್ತು. 250 ಮಾತ್ರ ಮೆರಿಟ್ ಮಕ್ಕಳಿಗೆ ಲಿಮಿಟ್ ಮಾಡಿ ಇನ್ನ ಮಿಕ್ಕ 254 ಸೀಟು ಅವನ್ನ 97,000 ರೂಪಾಯಿಗೆ ಸರ್ಕಾರ ಮಾರಾಟ ಮಾಡ್ತಾರೆ. ಸರ್ ನಿಮ್ಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ರೈತರು ಜನಸಾಮಾನ್ಯರ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಒಂದು ಉದಾಹರಣೆ ತಗೊಳ್ಳೋದ್ರೆ ಸರ್, ಈ ವರ್ಷ 1938ರಲ್ಲಿ ಶುರುವಾಗಿರ್ತಕ್ಕಂಥ SKSJIT college, ಉದ್ದ ಟವರ್ ನಿಮ್ಗೆಲ್ಲ ಗೊತ್ತಿರತ್ತೆ, ಬೆಂಗಳೂರಲ್ಲಿ ವಿಧಾನಸೌಧಕ್ಕಿಂತ ಹೈಟ್ ಟವರ್ ಇರತಕ್ಕಂಥ ಕಾಲೇಜ್ ಅದು. 38ರಲ್ಲಿ ಶುರುವಾಗಿರೋ ಕಾಲೇಜು, 400 ಚಿಲ್ಲರೆ ಸೀಟ್ ಇದೆ ಆ ಕಾಲೇಜಲ್ಲಿ. ಬಟ್ ಈ ವರ್ಷ ಸರ್ಕಾರಿ ಫೀಸು 47,000 ಆಗಿರೋ ಕಾರಣಕ್ಕೆ 400 ಚಿಲ್ಲರೆ ಸೀಟಲ್ಲಿ ಕೇವಲ 85-86 ಸೀಟ್ ಮಾತ್ರ ಫಿಲ್ ಆಗಿದೆ. ಮಿಕ್ಕಿರೋ 300ಕ್ಕೂ ಹೆಚ್ಚು ಸೀಟ್ ಸರ್ ಖಾಲಿ ಉಳಿದಿದೆ. ಕಾರಣ ಸರ್ಕಾರಿ ಫೀಸು 47,000 ಆಗಿದೆ. ಇಡೀ ರಾಜ್ಯದಲ್ಲಿ ಇಂಜಿನಿಯರಿಂಗ್ ಸೀಟ್ ಖಾಲಿ ಉಳಿತಿದೆ. ಕಾರಣ ಏನಪ್ಪಾ ಅಂತಂದ್ರೆ ಸಿಕ್ಕಾಪಟ್ಟೆ ಫೀಸ್ ಆಗ್ತದೆ ಸರ್. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಏನು ಈ ಕ್ರಮ ಕೈಗೊಂಡಿದೆಯಲ್ಲ 50% ಕೋಟಾ ಅಂತೇಳಿ, ಇದು ಅತ್ಯಂತ ಬಡ ವಿರೋಧಿ, ಜನ ವಿರೋಧಿ, ವಿದ್ಯಾರ್ಥಿ ವಿರೋಧಿ. ಕಳೆದ ಒಂದ್ ತಿಂಗಳಿಂದ ವಿದ್ಯಾರ್ಥಿಗಳು ನಾವು ಹಲವಾರು ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದೀವಿ. ನಾವು ಮೆರವಣಿಗೆ ಮಾಡಿದ್ವಿ ಜಯದೇವ ವೃತ್ತದಲ್ಲಿ. ಇಲ್ಲಿ ನಮ್ಮ ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಅವ್ರನ್ನ ಭೇಟಿ ಮಾಡಿದೀವಿ, ಶಿವಶಂಕರಪ್ಪ ಅವ್ರನ್ನ ಭೇಟಿ ಮಾಡಿದೀವಿ, MP Prabha madam ಅವ್ರನ್ನ ಭೇಟಿ ಮಾಡಿದ್ವಿ. ಅವರೆಲ್ಲ ಕೂಡ ಮಾತಾಡ್ತೀವಿ ನಾವು ಗೌರ್ಮೆಂಟ್ಗೆ, ಶಿಕ್ಷಣ ಮಂತ್ರಿಗಳಿಗೆ ಅಂತ ಹೇಳಿದ್ದಾರೆ, ಮನವಿನೂ ಕೊಟ್ಟಿದ್ದೀವಿ ಅವ್ರಿಗೆ. ಅದಾದ್ಮೇಲೆ 24ನೇ ತಾರೀಕು ನಾಡಿನ ಹಲವಾರು ಜನ ಗಣ್ಯರು, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳು ಪ್ರೊಫೆಸರ್ ಎ ಮುರುಗಪ್ಪ, ಆಮೇಲೆ ಹಿರಿಯ ಬಂಡಾಯ ಸಾಹಿತಿಗಳು, ಅಖಿಲ ಭಾರತ ಶಿಕ್ಷಣ ಉಳಿಸಿ ಸಮಿತಿಯ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಅಲ್ಲಂಪ್ರಭು ಬೆಟ್ಟದೂರು, ಮತ್ತು ಈ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು ಸುರೇಶ್ ಚಂದ್ರ ಮೋಹನ್, ಆಮೇಲೆ AB Ramachandrappa ಅವರು, ಆಮೇಲೆ ನಿವೃತ್ತ ಪೊಲೀಸ್ SP Ravinarayan ಅವರು, ಇಂಥ ಹಲವಾರು ಜನ ಗಣ್ಯರು, ಆಮೇಲೆ DRM science ಕಾಲೇಜಿನ ರಿಟೈರ್ಡ್ ಪ್ರಿನ್ಸಿಪಾಲ್ರು ಪ್ರೊಫೆಸರ್ KS Eshwarappa, ಇಂಥ ಎಲ್ಲ ಗಣ್ಯರನ್ನ ಸೇರಿಸಿ, ವಿದ್ಯಾರ್ಥಿಗಳನ್ನ ಸೇರಿಸಿ, ಅಲ್ಯೂಮಿನಿಯನ್ನ ಸೇರಿಸಿ ನಾವು 24ನೇ ತಾರೀಕು ಸರ್ ನಿಮ್ಗೆಲ್ಲ ಗೊತ್ತಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ನೀವೆಲ್ಲ ಕೂಡ ಆ ಸುದ್ದಿನ ಕವರ್ ಮಾಡಿದಿರಿ ಊರು ತುಂಬಾ. ನಿಮ್ಮ ಕವರೇಜ್ ಸರ್ ಬೇರೆ ಬೇರೆ ದೇಶಗಳಿಗೆ ಹೋಗಿದೆ, ಫಾರಿನ್ ಅಲ್ಲಿ ಯಾವ ಸ್ಟೂಡೆಂಟ್ಸ್ ಓದ್ತಿದ್ದಾರೆ ಈ ಹೋರಾಟ ಸುದ್ದಿ ಅಲ್ಲಿವರೆಗೂ ಹೋಗಿದೆ. ಅಂತ ಒಂದು ದೊಡ್ಡ ಸಮಾವೇಶ 24ನೇ ತಾರೀಕು ಕನ್ನಡದ ಭವನದಲ್ಲಿ ಆಗಿದೆ. ಅದಾದ ನಂತರ ಮಾನ್ಯ ಶಿಕ್ಷಣ ಸಚಿವರನ್ನ ನಾವು ಭೇಟಿ ಮಾಡಿದ್ವಿ, ಅವ್ರ ಮನೆಯಲ್ಲಿ ಭೇಟಿ ಮಾಡಿದ್ವಿ. ದುರಂತ ಏನ್ ಗೊತ್ತಾ ಸರ್, ನಾವು ಅವ್ರನ್ನ ಭೇಟಿ ಮಾಡಿದಾಗ ನಾವು ಭರವಸೆ ಇಟ್ಕೊಂಡು ಹೋಗಿದ್ವಿ. ಏನ್ ಭರವಸೆ? ಶಿಕ್ಷಣ ಮಂತ್ರಿಗಳವರು ಅವರು ಬಡವರ ಮಕ್ಕಳ ಕೂಗನ್ನು ಕೇಳಿಸ್ಕೊಂತಾರೆ, ರೈತರ ಮಕ್ಕಳ ಕೂಗನ್ನು ಕೇಳಿಸ್ಕೊಂತಾರೆ, ಏನೋ ಒಂದಿಷ್ಟು ಪರಿಹಾರ ಕೊಡ್ತಾರೆ, 50% ಕೋಟ ರದ್ದು ಮಾಡ್ತಾರೆ ಅಂತ. ಬಟ್ ದುರಂತ ಅಂದ್ರೆ ಸರ್, ನಮಗೆ ಯಾವುದೇ ರೀತಿ ಅವರಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿಲ್ಲ. ಅಲ್ಲಿಂದಾಗಿ ನಾವು ವಿದ್ಯಾರ್ಥಿಗಳು, ಹೋರಾಟ ಸಮಿತಿ ಸದಸ್ಯರು, ಹಲವಾರು ಸಂಘಟನೆಗಳ ಬೆಂಬಲ ಕೇಳಿ, ಎಲ್ಲರ ಸಲಹೆಗಳನ್ನ ಕೇಳಿ ಅಂತಿಮವಾಗಿ ನಾವು ಬಂದ ನಿರ್ಧಾರಕ್ಕೆ ಸರ್ ಅನಿವಾರ್ಯವಾಗಿ ನಾವು 16ನೇ ತಾರೀಕು, ಅಕ್ಟೋಬರ್ 16ನೇ ತಾರೀಕು ಈ ಹೋರಾಟವನ್ನ ಸರ್ಕಾರದ ಕಿವಿಗೆ ಮುಟ್ಟಿಸ್ಲಿಕ್ಕೆ, ಅಂತಿಮವಾಗಿ ಈ ಕಾಲೇಜನ್ನ ಬಡವರ ಮಕ್ಕಳಿಗೆ ಈ ಕಾಲೇಜು ಮುಚ್ಚಬಾರದು, ಈ ಕಾಲೇಜ್ ಬಾಗಿಲನ್ನ ಬಡವರ ಮಕ್ಕಳಿಗೆ ತರ ಇಡ್ಬೇಕಂತಕ್ಕಂಥ ಒಂದು ಮಹದಾಸೆಯನ್ನ ಇಟ್ಕೊಂಡು ಸರ್, ಸರ್ಕಾರ ಈ ವಿದ್ಯಾರ್ಥಿಗಳ ಕೂಗನ್ನ ಕೇಳಿಸ್ಕೊಳ್ಳುತ್ತೆ ಅನ್ನೋ ಆಶಯ ಇಟ್ಕೊಂಡು ಅಕ್ಟೋಬರ್ 16ನೇ ತಾರೀಕು ಸ್ವಯಂ ಪ್ರೇರಿತ ದಾವಣಗೆರೆ ಬಂದ್ಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಈ ಒಂದು ಬಂದ್ಗೆ ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜಸ್ಟ್ ತಾನೇ ಏನು ಪ್ರೆಸ್ ಮೀಟ್ ಮಾಡಿದ್ರು ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಅವರ ರೈತ ಸಂಘಟನೆ ಏನು ಬಣ ಇದೆ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಹನುಮಂತಪ್ಪ ಬಳೂರ್ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಅವರು ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. AIUTUC ಕೇಂದ್ರ ಕಾರ್ಮಿಕ ಸಂಘಟನೆ ಅವರು, ಆಮೇಲೆ ಆಶಾ ಸಂಘಟನೆ, ಅಂಗನವಾಡಿ, ದಾವಣಗೆರೆ ವಿಶ್ವವಿದ್ಯಾಲಯ ಗುತ್ತಿಗೆ ಕಾರ್ಮಿಕರ ಸಂಘ, ಸೋಲಾರ್ ಮತ್ತೆ ವಿಂಡ್ಮಿಲ್ ಗುತ್ತಿಗೆ ಕಾರ್ಮಿಕರ ಸಂಘ, AKKMS ಅಖಿಲ ಭಾರತ ಕಿಸಾನ್ ಕಿಸಿಕೇತ್ ಮಜೂರ್ ಸಂಘಟನೆ, ಅಖಿಲ ಭಾರತ ಮಟ್ಟದ ರೈತ ಸಂಘಟನೆ ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. AIDY ಯುವಜನ ಸಂಘಟನೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. AIMSS ಮಹಿಳಾ ಸಂಘಟನೆ ಬೆಂಬಲ ಕೊಟ್ಟಿದ್ದಾರೆ ಈ ಒಂದು ಹೋರಾಟಕ್ಕೆ. ಅಖಿಲ ಭಾರತ ಶಿಕ್ಷಣ ಉಳಿಸಿ ಸಮಿತಿ ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ವೈದ್ಯರ ಸಂಘಟನೆ sir, MSc medical service centre ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮತ್ತೆ ದಲಿತ ಸಂಘಟನೆ ಬೆಂಬಲ ಕೊಟ್ಟಿದೆ. ನಮ್ಮ ದಾವಣಗೆರೆಯ ಬೀದಿ ಬದಿ ವ್ಯಾಪಾರಸ್ಥ ಸಂಘ ಅವರು ನಮ್ಮ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಸರ್ ಹಲವಾರು ಜನ ಈ ಒಂದು ವಿದ್ಯಾರ್ಥಿಗಳ ಹೋರಾಟದೊಂದಿಗೆ ಇದ್ದಾರೆ. ನಮ್ಮ ಭರವಸೆ 16ನೇ ತಾರೀಕು ಬಂದು ಸಂಪೂರ್ಣವಾಗಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಸಂಪೂರ್ಣವಾಗಿ ಈ ಒಂದು ಬಂದು ಯಶಸ್ವಿ ಆಗತ್ತೆ ದಾವಣಗೆರೆ ಜನ. ಯಾಕಂದ್ರೆ ಆ ಸಂಸ್ಥೆ ಕೇವಲ ಅಲ್ಲಿ ವಿದ್ಯಾರ್ಥಿಗಳು ಸೇರಿರೋ ಸಂಸ್ಥೆ ಅಲ್ಲ ಸರ್, ಅದು ಈ ಊರಿನ ಸಂಸ್ಥೆ, ಅದು ಈ ಊರಿನ ಜನ ದಾನ ಕೊಟ್ಟಿರ್ತಕ್ಕಂಥ ಸಂಸ್ಥೆ ಅದು. ಸೊ ಆ ಸಂಸ್ಥೆ ಬಡವರು ಮಕ್ಕಳಿಗೆ ಓಪನ್ ಆಗಿ ಇರಬೇಕು ಅನ್ನೋ ಆಶೆ ಇಟ್ಕೊಂಡು ಹೋರಾಟ ನಡೀತಾ ಇದೆ. ಇಡೀ ದಾವಣಗೆರೆ ಜನ ಇದಕ್ಕೆ ಸ್ಪಂದಿಸ್ತಾರೆ, ನಮ್ಮೊಂದಿಗೆ ಇಡೀ ದಾವಣಗೆರೆ ನಿಂತ್ಕೊಂಡಿದೆ. ಈ 16ನೇ ತಾರೀಕು ಬಂದು ಯಶಸ್ವಿ ಆಗತ್ತೆ. ಮತ್ತೆ ನೀವು ಕೂಡ ಇದನ್ನ ಎಲ್ಲ ಕಡೆ ಸುದ್ದಿ ಮಾಡೋದ್ರ ಮುಖಾಂತರ ಈ ವಿದ್ಯಾರ್ಥಿಗಳ ಹೋರಾಟಕ್ಕೆ ಜನಗಳ ಒಂದು ಮನ್ನಣೆಯನ್ನ ಕೊಡಿಸ್ಬೇಕು. ಜನ.